Malenadu chwdi, ಮಲೆನಾಡು.
ಪೂಜಾರಪ್ಪನ ವಾಡ್ದು ಎತ್ತಿ ಆಚೆಗೆ ನಾನೇ ದೇವ್ರು ಅಂತ ಕೂತ್ಕೊಂಡು ಎಲ್ರಿಗೂ ಬಂದವ್ರಿಗಿದೇ ಹೇಳ್ತೈತಂತೆ.
ಅವ್ರ ಸಮಸ್ಯೆಗಳು ನೋಡಿ ಹೇಳ್ತಾರೆ,
ಎಲ್ಲ ಹೇಳ್ತೈತಂತೆ.
ಚೌಡಿಯಿಂದ ನನ್ನ ನಾನೇ ಅದು ಅರ್ಧ ಭಾಗ ಅದು ಅಂತ ನಾನು ಮನೆ ದೇವರು ಬರೋ ಸತ್ಯ. ಅವಳು ಇಲ್ದಲೇ ಇದ್ದಾಗ, ಹೋದ ಕಡೆ ಇದ್ದಾಗ ನಾನು ನನ್ನ ಪ್ರತಾಪ ತೋರಿಸಿ ಅವಳ ಅಂತ ನಂಬಿಸಿ ಎಲ್ಲ ಸ್ಥಾನದಲ್ಲೂ ಅವ್ರಿಗೆ ದಿಪ್ಪ ತಪ್ಪಿಸಿ ಸರಿ ಸುಮಾರು 7-8-10 ದೇವಸ್ಥಾನಗಳನ್ನೇ ಮುಣಗಿಸ್ಬಿಟ್ಟಿದ್ದೀನಿ, ದಬ್ಬಾಕಿದ್ದೀನಿ.
ದಬ್ಬಾಕಿದೆಯಾ?
ಇನ್ನೂ ಯಾರನ್ನ ಹಾಕಿದ್ದಳಕ್ಕಾಗಿಲ್ಲ ಅಂತ ಚೌಡಿ ನಾನು.
ಅಂದ್ರೆ ನಿಮ್ಮಂಥವ್ರನ್ನ ಎಷ್ಟೋ ಜನ
ನೋಡಕೈತೆ ಅದು.
ಅಲ್ಲಿ ದೈವ
ಬಂತು. ಆಮೇಲೆ ಇದನ್ನ ಮಾಡಿಸ್ಬೇಕಾದ್ರೆ ನನ್ನ ಲೈಫಲ್ಲಿ, ಯಾಕಂತಂದರೆ ನಾನು 1 ಗಂಟೆ ರಾತ್ರಿ 2 ಗಂಟೆ ರಾತ್ರಿಲೆಲ್ಲ ಕೆಲಸ ಮಾಡಿದ್ದೀವಿ. ನನ್ನ ಲೈಫಲ್ಲಿ ಅದ್ರಿದ್ದು ಒಂದೊಂದು ಇದಕ್ಕೊಂದಕ್ಕೆ
ಒಳ್ಳೆಗಾಲ ಅಲ್ಗೋನ ಬಿಡ್ಕೊಡ್ಲಿಲ್ಲ. ಏಳು ಹತ್ರ ತಗ್ಲಾಕೊಂಡೆ ಸ್ಥಾನದಲ್ಲಿ. ಮುಂಚೆ ಮನುಷ್ಯ ಆಗ್ತಿತ್ತು. ಇಲ್ಲಿ ಮುಂಚೆ ಒಂದಾೊಂದು ಕಾಲದಲ್ಲಿ ಆಗ್ತಾ ಇತ್ತು ಭಯಂಕರ ಚೌಡಿಗಳು. ಏಳು ಮುಂದೆ ನಾನು ನಡೀಲಿಲ್ಲ. ತೋರಿಸ್ದೆ ತೋರಿಸ್ತೋ ಇವ ಶಕ್ತಿ ಇವ್ರಿಗೆ ಬಂದು ತೋರಿಸಿ ಹಿಂಗೆ ಹೋಗು ಹಿಂಗೆ ಮಾಡು ಅಂತ ಹೇಳಿ ಸ್ವಲ್ಪ ಕೊಟ್ಟಿದ್ದಕ್ಕೆ ಇವತ್ತು ನನ್ನ ಅವತ್ತಿಂದನೇ ಕ್ಷೀಣ ಮಾಡಿ ನನಗೆ ಮೋಸ ಮಾಡಿ ದಾರಿ ತಪ್ಪಿಸಿ ಕರ್ಕೊಂಬಂದು
ತುಳ್ದಾಕ್ತಾ
ಇಟ್ಕೊಂಬಿಟ್ಲು. ಇಟ್ಕೊಂಬಿಟ್ಲು. ಎಲ್ಲೋ ನಾನು ನನ್ನ ದೋಸ್ ನನ್ನ ನಿಜ ರೂಪ ತೋರಿಸಿರ್ಲಿಲ್ಲ.
ಇಲ್ಲೇನ ಬಂದಿದ್ದು ಈಚ್ಕ
ಇಟ್ಕೊಂಡು ನನಗೆ ಸರಿಯಾಗಿ ಕೊಡ್ಲಿಲ್ಲ ಇವಳು. ದಾರಿ ಮಾರ್ಗ ಒಪ್ಕೊಂಡಂಗೆ ಇವಳು ಬಿಡಲ್ಲ ನನಗೆ ಗೊತ್ತು. ಆದರೆ ನಾನು ಕೋರ್ಕೆ ಈಡೇರಿಸಿದ್ರೆ ನಾನು ಬರುವಾಗ ಒಂದು ತಾಂಡೆ ಬಂದಿದ್ದೀನಿ ತಿಳಿತಾ, ಸಿಗಲ್ಲ ಅಂತ ನನಗೆ ಗೊತ್ತಿತ್ತಿಲ್ಲಿ. ಬರ್ಬೇಕಾದ್ರೆ ಒಂದು ತಾಂಡೆ ಬಂದೆ, ಇನ್ನೊಂದೂ ಅಲ್ಲೇ ಒದರಿಸಿ ಬೇರೆ ನಂಗೆ ಒಪ್ಪಲ್ಲ ಅಂತ ಹೋಗ್ತಿದ್ದೆ. ಇವಳು ಒಂದೇ ಒಂದು ತಗೊಂಡು ಒಂದು ನನ್ನ ಕಡೆಗೆ ಕೊಟ್ಬಿಟ್ಲು. ಇಲ್ಲಾಂದ್ರೆ ಸಿಕ್ತಿದ್ದ ನಾನು.
ಕೋಣ ಬಲಿ ಕೊಟ್ಟು, ಆವಾಗ ಕೋಣ ಬಲಿ ಕೊಟ್ಟಾದ್ಮೇಲೆ ಅದ್ರದ್ದು ಮುಂಗಾಲು ಕಟ್ ಮಾಡಿ ಅದ್ರ ಬಾಯಿಗೆ ಕೊಟ್ಟಿದ್ರಂತೆ ಅಲ್ಲಿ.
ಇವ್ರದ್ದು ಮನೆ ದೇವರು ಹಾಕಿ ನನಗೆ ಕೇಳ್ತಿದ್ಲು, ತೊಂದರೆ ಕೊಡ್ಬೇಡ, ಏನ್ ಬೇಕು ಕೊಡ್ತೀನಿ ಅಂತ ಕೊಟ್ಲು. ತಿಂದಿದ್ದ ಹೋಗ್ತಾ ಇದ್ದೆ. ಇತ್ತೀಚೆಗೆ ಒಂದು ಶಕ್ತಿ ಬಂದ್ರಿಂದ ನನ್ನ ತುಳ್ಕೊಂತೈತೆ.
ಯಾವ ಶಕ್ತಿ?
ಒಂದು ಸ್ಥಾನದಿಂದ ಬಂದವಳೆ. ಅಕ್ಕನೇ, ಈಕೆ ಅಕ್ಕನೇ ಬಂದವಳೆ. ಎಲ್ಲ ಕಡೆಗೂ ತೊಂದರೆ ಕೊಟ್ಟಿದ್ದೀನಿ. ಇವ್ರ ಅಪ್ಪಂಗೆ ಮಾಡಿದೆ ಸ್ಥಾನದಲ್ಲಿ ಎಲ್ಲ ಕೊಂಬು ಕೊಟ್ಟು ಎಲ್ಲ ಮಾಡಿದ್ರು.
ಕೊಂಬಂದ್ರೆ ಏನು? ಕೋಣನಾ? ಕೋಣ ಬಲಿ ಕೊಟ್ಟಿದ್ರ? ಓಹೋ.
ಕೊಟ್ಟು ಮಾಡಿದ್ರು. ಒಂದು ಗಂಜೋರಿದ್ದ ಆಚೆ ಬಂತು. ಇನ್ನೂ ಇರ್ತಿದ್ದೆ, ಭಿನ್ನ ಮಾಡಿದೆ. ಹೆಂಡೆಯವರು ಬಂತು, ಅದನ್ನು ಮನಗಿಸ್ತೆ.
ಹೇಳು.
ಕೊನೆಗೆ ದೊಡ್ಡ ಮಗ ಅವನಿಗೆ ಇಟ್ಕೊಂಡು ತಲೆ ಚಂಚಲತೆ ಮಾಡಿ ಅವನು ತಗೊಂಡೆ.
ತಗೊಂಡೆ ಹೋಯ್ತೆ ನಮ್ಮ ಬಲಿ. ನಿಮ್ಮ ತಂದೆಯವ್ರ ಬಲಿ ಹೋಗಿದ್ದು?
ಅಂದ್ರೆ ಅದೇ ಹುಷಾರಿಲ್ದಂಗಾಗಿ.
ಏನು ಗೊತ್ತಾಗ್ದೇನೆ.
ಸತ್ಯನ ತೀರೋಗಿದ್ದು?
ಇನ್ನೂ ಇತ್ತು. ಆದ್ರೆ ಇವರ ದೇವರು ಇಲ್ಲ ಕಡ್ದು ಎಲ್ಲೋದ್ರೂ ಈ ಪೂಜೆ ಎಲ್ಲೋ ಮಾಡಕ್ ಅವಕಾಶ ನಂಗೆ ಕೊಡ್ಲಿಲ್ಲ, ಎಲ್ಲೂ ಕೊಡ್ಲಿಲ್ಲ. ಎಲ್ಲ ಮಂಗ್ ಪೂಜೆ ಏರ್ಸ್ಕೊಂಡು ಬಂದೆ. ಯಾರನ್ನೂ ನಮ್ದಂಗೆ ಮಾಡಿದೆ, ಅವನು ನಮ್ದಂಗೆ ಮಾಡಿದೆ. ಮನುಷ್ಯನಿಗೆ ಗೊತ್ತಾಯ್ತು. ಮನೆಗೆ ಗಂಜೋರು ಅವನು ಕಾಪಾಡ್ಕೊಂಡ್ ಬಂದ.
ಹೌದಾ?
ಅವನಿಗೆ ಹೋದೆ, ಅವನಿಗೆ ಓದಿ ನನಗೇನು ಬೇಕೋ ನಾ ಮಾಡ್ಕೊಂಡು ಇವರಲ್ಲಿ ಇತ್ಕೊಂಡು ಇವ್ರನ್ನೇ ದಿಕ್ ತಪ್ಪಿಸ್ದೆ. ಎಲ್ಲೂ ಹೋಗ್ಬಿಡ್ಲಿಲ್ಲ. ಇವ್ರದ್ದೇ ಎಲ್ಲ ಸಾಮಗ್ರಿ ತಗೊಂಡು ನಾನು ಬಲವಾದೆ. ಕೊನೆಗೆ ಇವ್ರ ಭಕ್ತಿ ಒಪ್ಪಿ ನಾನು ಕಳಿಸ್ತರ್ಗೂ ನನಗೇನು ಕೊಡಲಿಲ್ಲ. ಅದಕ್ಕೊಂದು ಹೆಚ್ಚಾಗಿ ಕೊಟ್ಟರು. ನಾನು ಇವರು ತೊಂದರೆ ಕೊಡ್ದಂಗೆ ತಿನ್ಕೊಂಡು ಉಣ್ಕೊಂಡೆ ಜೊತೆಲೆ ಕಾಲ ಕಳ್ದೆ. ಆದರೆ ಮೊನ್ನೆ ಈ ಮಗನ್ಗೂ ಹೋಗಿತ್ತವ ಬಂದಿತ್ತವ, ಸುಸ್ತು ಉಸಿರು ಎಲ್ಲ ಮಾಡಿದೆ. ಆದರೆ ಈ ಮಗ ಎಲ್ಲೋದ್ರೂ ಬೆಡ್ಕೊಂತಿದ್ದ, ಗೊತ್ತಾಗಲ್ಲ ಅವಕ್ಕೆ. ನನಗೆ ಬಿಡು, ನಾನು ತಡ್ಕೊಂತೀನಿ, ಯಾರು ಕ್ವಿಕ್ ಹೋಗ್ಬಾರ್ದು ಅಂತ ಎಲ್ಲ ದೇವ್ರ ತಲೆ ಕಿಡ್ಕೊಂಡು, ಎಲ್ಲ ದೇವ್ರ ತಲೆ ಕಟ್ಕೊಂಡು, ಹೆಣ್ಮಗನ್ ಕರ್ಕೊಂಡು ಊರು ತುಂಬ ಸುತ್ತಾಡ್ಕೊಂಡ್ ಬಂದ. ಇದಕ್ಕೆ ನಾನು ಕಟ್ಟು ಬಿದ್ದೆ, ನನಗೇನು ಮಾಡೋಕ್ಕಾಗಲಿಲ್ಲ. ಎಂತೆಂಥವ್ರೆ ಕೈ ಹಾಕವ್ರೆ, ಎಂತೆಂಥ ದೇವಸ್ಥಾನಗಳನ್ನ ಮಣಗಿಸ್ಬಿಟ್ಟಿದ್ದೀನಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ raghavendra ಅವರೇ, ನೀವು ಒಂದು ವಿಡಿಯೋ ತೋರಿಸಿದ್ರಿ, ಅದನ್ನು ನಮ್ಮ ವೀಕ್ಷಕರಿಗೂ ನಾನು ಬಿಫೋರ್ ತೋರಿಸಿದ್ದೀನಿ. ಒಂದು choudi ಪ್ರಯೋಗ. ಸೊ ಅದು choudi, ಅದು ಕೂಡ ಒಂದು ದೈವ ಇದ್ರೂ, ದೈವದ ಶಕ್ತಿ ಥರ ಇದ್ರೂ, ಅದು ಒಂದು 6 ದೇವಸ್ಥಾನನ ಅಂದರೆ ನಿರ್ನಾಮ ಮಾಡಿದೆ, ಮುಚ್ಚಿಸಿದೆ, ಅಂದರೆ ಕಂಪ್ಲೀಟ್ ಖಾಲಿ. 13 ಬಲಿ ತೊಗೊಂಡಿದ್ದೆ, ಸೊ ಆ ವಿಚಾರ ಅದು ಅಲ್ಲಿ ಓಪನ್ ಮಾಡಿ ಹೇಳಿದ್ದೆ.
13 ಜನ ಬಲಿ ತಗೊಂಡಿರೋದು.
ತುಂಬ ಅಷ್ಟು ಈಸಿಯಾಗಿ ಅದು ನಾನು 6 ದೇವಸ್ಥಾನನ ಅಂದರೆ ಮುಚ್ಚಿಸಿದ್ದೀನಿ, 13 ಬಲಿ ತೊಗೊಂಡಿದ್ದೀನಿ ಅನ್ನೋ ಥರ ಅದು ಮಾತಾಡಿರೋ ಥರ ವಿಡಿಯೋ ಅಷ್ಟೊಂದು ಓಪನ್ ಆಗಿ ಅದು ಹೇಳ್ತಾ ಇದೆ ಅಂದರೆ ಅದರದ್ದು ಶಕ್ತಿ ಏನು? ದೇವಸ್ಥಾನಗಳಲ್ಲಿರೋ ದೇವ್ರುಗಳಿಗಿಂತ ಇದು ದೊಡ್ಡ ಶಕ್ತಿನ? ಯಾಕಂದರೆ ಆ ದೇವಸ್ಥಾನನೇ ಮುಚ್ಚಿದೆಯಲ್ಲ, ಅಂದರೆ ಬಲಿಗಳಿಂದ ತೊಗೊತಾನೆ ಹೋಯ್ತಲ್ಲ.
ಹೌದು, ಹೌದೌದು.
ಸೊ ಯಾವ ಥರದ್ದು ಈ ಕೇಸು, ಏನಿದು choudi ಪ್ರಯೋಗ?
ಇದು ಯಾವ ರೀತಿ ಅಂತಂದರೆ, choudi ಪ್ರಯೋಗ ಅಂತಂದರೆ ತುಂಬ ಇವೆಲ್ಲ ಈ ಡೇಂಜರಸ್ ಪ್ರಯೋಗಗಳಿವೆಲ್ಲನೂ. ಬಲಿಗಳು ತಗೊಂಡು ಬಿಡ್ತದೆ, ಮತ್ತು ಅವ್ರ ಮನೇನೂ ಹಾಳು ಮಾಡ್ತೈತೆ. ಇದು ಅಂದರೆ ಸಂಸಾರಗಳನ್ನೆಲ್ಲ ಇದು ಹಾಳು ಮಾಡೋಂಥ ಪ್ರಯೋಗಗಳು. ದಯವಿಟ್ಟು ಇದು ಯಾರೂ ಮಾಡಬಾರ್ದು. ಯಾಕೆ ಅಂತಂದರೆ ಇಲ್ಲಿ ಮಾಡಿಸೋದು ಈಜಿ, ಈಗ ಎಲ್ಲೋ ಬೇರೆ ಕಡೆ ಎಲ್ಲ ಮಾಡ್ತಾರೆ. ಇದು ತೆಗಿಬೇಕು ಅಂತಂದರೆ ಅವ್ರಿಗಾಗಿರೋಂಥ ನಷ್ಟಗಳು ಮತ್ತು ಅದನ್ನು ತುಂಬ ನಾವು ಒಂದು ಥಿಂಕ್ ಮಾಡೋದಕ್ಕಾಗಲ್ಲ. ಮತ್ತು ತೆಗಿಬೇಕು ಅಂತಂದ್ರೂ ಅಷ್ಟು ಬೇಗ ಎಲ್ಲ ಅವು ಬರೋದಿಲ್ಲ. ಯಾಕೆ ಅಂತಂದರೆ ಅವನು ಮಾಡಿರೋನು ಏನೋ ಕಷ್ಟ ಬಿದ್ದು ಮಾಡಿ ಒಂದು ಶಕ್ತಿನ ತಯಾರು ಮಾಡಿ ಕಳಿಸ್ಬಿಡ್ತಾನೆ. ಅದು ಹೆಂಗೆ ಅಂತಂದರೆ ಅವನು ಅದಕ್ಕೆ ಜೀವಕ್ಕೆ ಅದು ಒಂದು ಪ್ರಯೋಗ ಮಾಡಿ ಸೃಷ್ಟಿ ಮಾಡ್ತಾನೆ, ಕಳಿಸ್ತಾನೆ ಅವನು ಅಲ್ಲಿ. ಮತ್ತು ಅದು ಅಮಾವಾಸ್ಯೆ ಪೌರ್ಣಮಿಗೆ ಒಂಥರ ಬಲಿ ಕೊಟ್ಟಂಗೆ ಕೊಟ್ಟಂಗೆ ಇದು ಇದ್ರ ಶಕ್ತಿ ದೈವ ಶಕ್ತಿಗಿಂತ ಹೆಚ್ಚು ಪ್ರಮಾಣವಾಗಿ ಕೂತ್ಕೊಂಥದ್ದು ಇದು. ಆಮೇಲೆ ಇದು ಇದು ನಾವು ಈ ಕೇಸ್ ನೋಡಿದ್ವಲ್ಲ, ಇದು ಯಾವ ರೀತಿ ಅಂತಂದರೆ, ಇದು ನಾವು ಹೇಳ್ದ್ವಲ್ಲ, ಏನೇ ಒಂದು ಮಾಡಬೇಕಾದ್ರೂ ಏನಕ್ಕೆ ಮಾಡ್ತಾರೆ, ಹೆಣ್ಣಕ್ಕೆ ಮಾಡ್ತಾರೆ, ಮಣ್ಣಕ್ಕೆ ಮಾಡ್ತಾರೆ, ಒಂದಕ್ಕೆ ಮಾಡ್ತಾರೆ, ಇಷ್ಟಕ್ಕೆ ಮಾಡೋದು ಇದು, ಇನ್ನೇನಕ್ಕೂ ಮಾಡೋಂಗಿಲ್ಲ. ಇವರು ಏನಂತಂದರೆ ಇವರು ಗೌರ್ಮೆಂಟ್ ಎಂಪ್ಲಾಯ್, ಇವ್ರದ್ದು ಕೆಲಸಗಳು. ಆಮೇಲೆ ಇವ್ರದ್ದು ಆಸ್ತಿಗಳು ಅಂತಸ್ತುಗಳು ಇರೋದ್ರಿಂದ ಇಲ್ಲಿ ಬೇರೆ ಯಾರೂ ಮಾಡಲ್ಲ. ಅಂದರೆ ಬರೋರು ಇವ್ರ ಜೊತೆಗಿರೋರು, ಇವ್ರ ಸ್ನೇಹಿತರು, ಇಲ್ಲ ಇವ್ರ ಕುಟುಂಬಸ್ಥರು. ಅಂದರೆ ಇವರ ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳೇ ಮಾಡೋದಿದು.
ಇದು ಮಾಡಿ ಹತ್ತತ್ರ 13 ವರ್ಷ ಆಗಿತ್ತಂತೆ.
ಓಕೆ.
ಆಮೇಲೆ ಇವ್ರಿಗೆ ಬರೀ ತಲೆನೋವು ತಲೆನೋವು ತಲೆನೋವು. ಆಮೇಲೆ ಇದು ಎಲ್ಲಿಗೆ ಹೋದ್ರೂ ಇವರು ಈಗ ಇವಾಗ ಒಂದು ನಾವು ಸರ್ವೇ ಸಾಮಾನ್ಯವಾಗಿ ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ ಅಂತೇಳಿ ಒಳ್ಳೆ ಒಂದು ದೇವಸ್ಥಾನ ಕಡೆ ಹೋಗಿರ್ತಾರೆ. ದೇವಸ್ಥಾನ ಅಂತಂದರೆ ಹೆಂಗೆ ಅಂದರೆ ಒಂದು ದೈವ ಆಹ್ವಾನ ಆಗಿ ಮೈ ಮೇಲೆ ಬಂದು ಹೇಳ್ತಾ ಇರ್ತದಲ್ಲ, ಅದಕ್ಕೆ ಪವರ್ ಇದ್ದರೆ ಅಲ್ಲಿರ್ಬೇಕಿದು.
ಓಕೆ.
ಇಲ್ಲಂದ್ರೆ ಇವ್ರಿಗೇನ ಅದು ಬಂದು ಕೂತ್ಕೊಂತದಲ್ಲ, ಪೂಜಾರಪ್ಪನ ರಪ್ಪ ರಪ್ಪ ರಪ್ಪನ ಬಿಟ್ಟು ತರ್ಮ್ಯಾಕ ಇದೇ ಹೋಗಿ ಕೂತ್ಕೊಂಡು ಹೇಳ್ತದಂತೆ.
ಹೌದಾ?
ಸಿಕ್ಕಾಪಟ್ಟೆ ಡೇಂಜರ್ ಇದು.
ಸೊ ಅವ್ರನ್ನೇ ಪೂಜಾರಿಗಳನ್ನೇ ಹೊಡೆದಾಕ್ತಾರೆ.
ಪೂಜಾರನ್ನ ಹೊಡೆದು ಎತ್ತಾಚ್ಕಾಕಿ ಇದೇ ಕೂತ್ಕೊಂಡು ಹೇಳ್ತದಂತೆ. ಸುಮಾರು ಅವರೇನೆ ನಮ್ಗೆ ಇಲ್ಲಿಗೆ ಬರ್ಬೇಕಾದ್ರೇ ಅವರು ಇಲ್ಲಿ ನಾವು ಅದ್ರದ್ದೆಲ್ಲ ನೋಡ್ತಾ ಇದ್ರೇ ಪಾಪ ಅವ್ರ ಹೆಂಡ್ತಿ, ಅವ್ರ ಮಿಸ್ಸಸ್ಸು ಮತ್ತು ಅವ್ರ ತಮ್ಮವರು, ಅವ್ರ ಫ್ಯಾಮಿಲಿ ಎಲ್ಲನೂ ಒಂಥರ ಅದರ್ತಾ ಇದ್ದಾರೆ ಗಡಗಡ ಅಂತೇಳಿ. ಇವ್ರು ಏನಕ್ಕೆ ಹಿಂಗೆ ಅದರ್ತಾ ಇದ್ದಾರೆ, ನಮ್ಮನ್ನೆಲ್ಲಿ ಹೊಡೆದು ಎತ್ತಾಚ್ಕಾಕ್ದದು ಅಂತೇಳಿ ಅವ್ರಿಗೆ ಭಯ ಈಗ.
ಭಯ. ಓಕೆ.
ಹೌದು, ಯಾಕಂದ್ರೆ ಇದು ಆಲ್ರೆಡಿ ಆಗಾಗೈತೆ.
ಎಲ್ಲ ದೇವಸ್ಥಾನಗಳಲ್ಲಿ ಆ ಥರ ಆಗಿತ್ತಲ್ಲ.
ಆಮೇಲೆ ಇಲ್ಲಿ ಸಾಕಷ್ಟು ದೇವಸ್ಥಾನ ಇಲ್ಲಿ ಒಂದು ವಾರಕ್ಕೆ 100 ಜನ ಬರೋರಂತೆ. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ಈ 100 ಜನ ಬರೋಂಥ ದೇವಸ್ಥಾನ ಹಾಳು ಮಾಡಿರೋದು ಇದು. 6 ದೇವಸ್ಥಾನ ಇವತ್ತಿಗೂ ಅದು ಜೀರ್ಣನೇ ಆಗಿಲ್ಲ ಅಂತ. ಇವತ್ತು ಎಲ್ಲ ಹಾಳು ಇದು ಬಿದ್ದಂಗೆ ಬಿದ್ದೈತಂತೆ. ಈಗ ಅಲ್ಲಿ ದೇವ್ರ ಪೂಜೆ ಮಾಡೋರಿಲ್ಲ, ಪೂಜಾರಪ್ಪನೂ ಇಲ್ಲ, ಯಾರೂ ಇಲ್ಲ, ಹಂಗೆ ಮಾಡೋಕ್ಕೈತಂತೆ ಅದು. ಅವರು ತುಂಬ ಡೇಂಜರ್ ಅದು.
ತುಂಬ ಡೇಂಜರ್ ಅಲ್ಲ,
ಆಮೇಲೆ ಇದು ಹೆಂಗೆ ಅಂತಂದರೆ ಹೋತಾರ ಹೇಳ್ತಾರೆ, ಅದು ಕರೆಕ್ಟಾಗಿ ಅಲ್ಲಿ ಪವರು ಶಕ್ತಿ ಇರಬೇಕು. ಇಲ್ಲ ಅಂತಂದರೆ ಇದೇ ಹೋಗಿ ಜನ ಪೂಜಾರಪ್ಪನ ವಾಡ್ದು ಎತ್ತಿ ಆಚೆಗೆ ನಾನೇ ದೇವರು ಅಂತ ಕೂತ್ಕೊಂಡು ಎಲ್ರಿಗೂ ಬಂದವ್ರಿಗೆ ಇದೇ ಹೇಳ್ತೈತಂತೆ, ಎಲ್ಲ ಹೇಳ್ತೈತಂತೆ.
ಅವ್ರ ಸಮಸ್ಯೆಗಳು ನೋಡಿ ಹೇಳ್ತದೆ,
ಇದು ಈ ರೀತಿ ಇದು. ಆಮೇಲೆ ಲಾಸ್ಟಿಗೆ ಇದು ಎಲ್ಲ ಕಡೆನೂ ಹೋಗಿ ಹೋಗಿ ಇದಕ್ಕೆ ಬಲ ಬೇಕಲ್ಲ. ಇದು ಹೆಂಗಾಗ್ತದೆ ಅಂತಂದರೆ ಸದ್ಯ ಇವರು ಏನೋ ಇದ್ದಾರಲ್ಲ, ಅವ್ರ ತಂದೆನೇ ಬಲಿ ತಗೊಂಡಿರೋದು ಇದು ಸ್ವಂತನೇ.
ಸ್ವಂತ
ಅಂದರೆ ತಲೆ ಎಲ್ಲ ಹೋಗಿ ಬಿದ್ದು ಆಕ್ಸಿಡೆಂಟ್ ಆಗಿ ತಲೆ ಈ ಥರ 13 ಜನ ಒಂದೊಂದಾಗಿ ಒಂದೊಂದಾಗಿ ಬಲಿ ತಗೊಂಡು ಇದು ಹೆಂಗಾಗ್ಬಿಟ್ಟದೆ ಅಂದರೆ ದೈತಾಕಾರವಾಗಿ ಕೂತ್ಬಿಟ್ಟದು ಇದು. ಅವನು ಬಿಟ್ಟೇ ಹೋಗಲ್ಲ, ಆ ರೀತಿ ಕೂತ್ಕೊಂಬಿಟ್ಟೈತೆ. ಆಮೇಲೆ ಇಲ್ಲಿ ಹೋಗಿದ್ದ ಕಡೆ ಎಲ್ಲನೂ ಸ್ವಲ್ಪ ಬಲಿಗಳು ಅವು ಇವು ಕೊಡ್ತಾ ಇರ್ತಾರಲ್ಲ, ಇದರಿಂದ ಇದು ತಗೊಂಡು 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 ಇನ್ನೂ ದೈವಶಕ್ತಿಗಿಂತ ಪವರಾಗಿ ಕೂತದಿದು, ಸ್ಟ್ರಾಂಗಾಗಿ ಆಗ್ಬಿಟ್ಟದೆ.
ಸ್ಟ್ರಾಂಗಾಗಿ ಆಯಿತು,
ಆಮೇಲೆ ಇದು ಒಳ್ಳೊಳ್ಳೆ ದೇವಸ್ಥಾನಗಳು, ಒಳ್ಳೊಳ್ಳೆ ಪಂಡಿತರುಗಳು ಅವೆಲ್ಲ ಹೋಗಿ ಇದು ಮಾಡಿ ಪೂಜಾರಪ್ಪನವ್ರನ್ನೇ ಎಲ್ಲ ಪಂಡಿತರನ್ನ ಎಳ್ದು ಎಳ್ದು ಬಿಸಾಕ್ತದೆ ಅಂತ. ಎಲ್ಲ ಅಯ್ಯೋ ಬೇಡಪ್ಪ, ನಿಮ್ಮ ಸವಾಸನೂ ಬೇಡ, ನೀನು ಇದು ನೀನು ಬರಲೇ ಬೇಡ ಅಂತ ಹೇಳಿದ್ರಂತೆ ಅವರು.
ಭಯ ಇದೆ, ಓಕೆ.
ಸಿಕ್ಕಾಪಟ್ಟೆ ಭಯ ಅದು. ಆಮೇಲೆ ಲಾಸ್ಟ್ಗೆ 13 ಜನ ಬಲಿ ತಗೊಂಡಿತ್ತು, 6 ದೇವಸ್ಥಾನಗಳನ್ನ ಹಾಳು ಮಾಡಿ ಎಲ್ಲ ಕಡೆ ಆಗಲ್ಲ ಆಗಲ್ಲ, ಇದು ನಿಮ್ಮ ಸವಾಸನೆ ಬೇಡ ಅಂದಿದ್ದ ಮಟ್ಟಕ್ಕೆ ನಾವು ಈ ಕೇಸನ್ನ ಹ್ಯಾಂಡಲ್ ಮಾಡಿದಾಗ ಒಂದು ಸರಿ ಕ್ಲಿಯರ್ ಅಂತ ಆಯಿತು, ಪರವಾಗಿಲ್ಲ ಅಂತಂದರು.
ಎರಡನೇ ಸರಿನೂ ಸ್ವಲ್ಪ ಇದಾಯಿತು. ಮೂರನೇ ಸರಿ ಫುಲ್ ಅವ್ರದ್ದು ಅಂದರೆ ಇವ್ರ ಹೆಂಡ್ತಿ ಮಕ್ಕಳು ಫ್ಯಾಮಿಲಿ ಎಲ್ಲ ಬಂದಾಗ ಇದು ಎಂದಕ್ಕೆ ಬಲಿ ಕೊಡಬೇಕು. ಆಮೇಲೆ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ, ದೈವಶಕ್ತಿ ಬೇಕು ನಮಗೆ. ದೈವಶಕ್ತಿ ನಮ್ಮ ಒಳಗಡೆ ನಾವಿದ್ದು ದೈವಶಕ್ತಿನ ನಾವು ಯಾವಾಗ ನಾವು ಫುಲ್ ತಗೊಂಡಾಗ, ನಾವು ಆ ತಾಯಿನ ಸಾಕ್ಷಾತ್ಕಾರ ಮಾಡ್ಕೊಂಡಾಗೇ ಇವು ಅಣಗ್ತವೆ, ತುಳಿತೈತಿ.
ಭಯ ಪಡ್ತವೆ. ಹಾಂ.
ಇಲ್ಲ ಅಂತಂದ್ರೆ ಇವೇ ವಾಡ್ದು ಬಿಸಾಕ್ತವೆ, ಇವೇ ದೇವರಾಗೋತವೆ. ಆಮೇಲೆ
ಸೊ ಅಲ್ಲಿ ಯಾರು ಪೂಜಾರಪ್ಪ ಇರ್ತಾನೆ, ಇಲ್ಲಾಂದರೆ ಯಾರು ಮಾಂತ್ರಿಕ ಇರ್ತಾನೆ, ಅವರು ಒಂದು ದೈವದ್ದು ಶಕ್ತಿ ತಗೊಂಡಿರ್ಬೇಕು.
ಯಾವ ದೇವಸ್ಥಾನಕ್ಕೆ ಹೋಗ್ಲಿದೆ ಈಗ ನೀನು ಕೂತಿದ್ದೀವಿ ಪೂಜಾರಪ್ಪ ಅನ್ಕೊಳ್ರಿ, ಇದು ಏನು ಇದು ಹೋದ್ ಒಂದು 5 ನಿಮಿಷ ಅಂತೆ ಇದೇ ಹೋಗೋದು, ಏನು ನೀನು ಹೇಳೋದು ನಾನೇ ಹೇಳೋದು, ಅವ್ನು ಎತ್ತು ವಾಡ್ದು ಬಿಸಾಕಿದ್ದೇ ಕೂತ್ಕೊಳೋದಂತೆ, ಇದನ್ನೇ ಹಾಳು ಮಾಡ್ಕೊಂಬರೋ ತಿರ್ಗ.
ಹಾಂ. ಹ್ಞೂ. ಸೊ ಇದೇ ದೇವಸ್ಥಾನಗಳು ಹಾಳು ಮಾಡಿ ಬರ್ತಾಯಿತ್ತು.
ಇದೇ ದೇವಸ್ಥಾನ 6 ದೇವಸ್ಥಾನ ಹಾಳು ಮಾಡಿರೋದು ಇದು.
ಹ್ಞೂ.
ಆಮೇಲೆ ಲಾಸ್ಟ್ಗೆ ಇದೆಲ್ಲ ಆಯಿತು. ಇದು ನೋಡ್ರಿ, ಆಮೇಲೆ ಲಾಸ್ಟ್ಗೆ ನಾವು ಏನೇ ಒಂದು ಮಾಡಬೇಕಾದ್ರೂ ಕೆಲವು ಒಂದೊಂದು ಸಾತ್ವಿಕವಾಗಿ ಪೂಜೆಗಳಿರ್ತವೆ. ಇವಾಗೆಲ್ಲ ಸಾತ್ವಿಕವಾಗಿ ನಡೆಯಲ್ಲ ಇವಕ್ಕೆ.
ಹ್ಞೂ.
ನಿನ್ನೆ ಆಡಿದ್ರೆ ನಮ್ಮ ತುಳಿದಾಗ್ತವೆ ಇವು. ಅವು ಯಾಕಂದರೆ ಒಂದು ಹೋದ್ರಲ್ಲಿ ಭೂತಪ್ಪನ ಮಾಡಿದ್ವಲ್ಲ, ನೋಡಿದ್ರ ಬಲಿ ಹೆಂಗೆ ತಗಂತದು, ನಮ್ಮ ವೀಕ್ಷಕರು ಲೈವೇ ತೋರಿಸಿದ್ವಿ ಅದು.
ಭೂತಪ್ಪ ತಗೊಂತು. ಹೌದು.
ಆಮೇಲೆ ಇಲ್ಲಿ ಎಲ್ಲ ನಾವು ಪೂಜೆ ಇದಾಯಿತು, ಅಮ್ಮನಿಗೆ ನಾವು ಒಂದು ಬಲಿ ಕೊಡೋಣ ಅಂತಂದರೆ, ಅಂದರೆ ಇಲ್ಲಿ ಹೆಂಗೆ ಬಗ್ಗುತ್ತು ಹೆಂಗೆ ಅಂತಂದರೆ, ಇಲ್ಲಿ ಮಾಡೋದಕ್ಕೆ ಇದನ್ನು ಇಲ್ಲಿ ಬಿಟ್ಟೋಗೋಕ್ಕೆ ಕಾರಣ ಹೆಂಗಾಯಿತು ಅಂದರೆ, ಇಲ್ಲಿ ಬಂತಲ್ಲ, ಬಂದಾದಮೇಲೆ ಇಲ್ಲಿ ಕೂತ್ರಿಸಿ ಇದು ಮಾಡಿದ್ವಲ್ಲ, ಇಲ್ಲಿ ಅಮ್ಮ ಏನು ಮಾಡೈತೆ, ದೈವ ಇದ್ರದ್ದು ಕನೆಕ್ಟಿವಿಟಿ ತಗೊಂಡು ಬಂದಾದ್ಮೇಲೆ ಅಮ್ಮನೇ ತುಳ್ಕೊಂಬಿಟ್ಟೈತೆ ಇಲ್ಲಿ.
ಹ್ಞೂ. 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 ಹ್ಞೂ.
ಇಲ್ಲಾಂದರೆ ನಮ್ಮನ್ನು ಆಟ ಆಡಿಸ್ಬಿಡೋದು ಇದು.
ಅಂದರೆ ಈಗ ದೈವನೇ ಬಂದು ಫಸ್ಟೇ ಅಟ್ಯಾಕ್ ಮಾಡೈತೆ.
ಅಂದರೆ ಇಲ್ಲಿ ನಾವು ನೋಡ್ರಿ, ನಾವು ಯಾವತ್ತೂ ಅಷ್ಟೇ ಒಂದು ಮಂತ್ರಗಳಾಗಲಿ ನಮ್ಮ ಶಕ್ತಿ ಇರಬೇಕು, ದೈವ ಇದಿರಬೇಕು. ನಾವು ಆಲ್ರೆಡಿ ಒಂದು ವಿಗ್ರಹ ಕೊಟ್ಟು ರುಂಡಮಾಲಿನಿ ಅಂತ ಕೊಟ್ಟಿರೋದು.
ಹೌದು.
ಆ ರುಂಡಮಾಲಿನಿ ಅಂತಲೇ ಅದನ್ನು ತುಳಿದಿರೋದು ಇಲ್ಲಿ.
ಅದೇ ರೂಪದಲ್ಲೇ ಈ ಶಕ್ತಿನ ತುಳಿದಿದ್ದು.
ಅದೇ ರೂಪದಲ್ಲೇ ತುಳಿತು. ಆ ಲಾಸ್ಟ್ನಾಗ ಹೇಳ್ತು ರುಂಡಮಾಲಿನಿ ಬಂದು ನಾನು ತುಳಿತು, ಇಲ್ಲಾಂದ್ರೆ ನಾನು ಕದಲ್ತಾನೆ ಇರಲ್ಲ, ಓ ನಿನ್ನ ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ ಅಂತದು ಲಾಸ್ಟ್ಗೆ ಅದು.
ಅಂದರೆ ನಿಮ್ಮಂಥವ್ರನ್ನ ಎಷ್ಟೋ ಜನ ನಾನು ನೋಡೋಕೈತೆ.
ಎಷ್ಟೋ ಜನ ನೋಡೋಕೈತೆ ಅದು.
ಸೊ ಅಲ್ಲಿ ದೈವ ಬಂದು ತುಳಿದೈತೆ.
ದೈವ ಬಂತು. ಆಮೇಲೆ ಇದನ್ನು ಮಾಡಿಸ್ಬೇಕಾದ್ರೆ ನನ್ನ ಲೈಫಲ್ಲಿ, ಯಾಕಂತಂದರೆ ನಾನು 1 ಗಂಟೆ ರಾತ್ರಿ 2 ಗಂಟೆ ರಾತ್ರಿಲೆಲ್ಲ ಕೆಲಸ ಮಾಡಿದ್ದೀವಿ.
ಹ್ಞೂ.
ನನ್ನ ಲೈಫಲ್ಲಿ ಅದ್ರಿದ್ದು ಒಂದೊಂದು ಇದಕ್ಕೊಂದಕ್ಕೆ ಇದು ಹೆಂಗೆ ಅಂತಂದರೆ ಪ್ರಾಮಿಸು ನಡ್ಕ ಹುಟ್ಟುಬಿಡ್ತು ನನಗೇನೆ.
ಹ್ಞೂ. ಭಯಂಕರ ಇದು. ಹಾಂ.
ಅದ್ರದ್ದು ಆರ್ಭಟ ಹೆಂಗಿತ್ತಂತಂದರೆ ಲಾಸ್ಟ್ನಾಗೆ ಅಮ್ಮನಿಗೆ ಬಲಿ ಕೊಡಬೇಕು.
ಹಾಂ. ಹ್ಞೂ.
ಇದು ನಾಟಿ ಕೋಳಿ ಸಾಮಾನ್ಯವಾಗಿ ಸಾಯಲ್ಲ, ಇದು ಬಲಿ ಕೊಡ್ತೀವಿ ಅಂತಂದರೆ ಫಾರಂ ಕೋಳಿ ಬೇಕಾದ್ರೆ ಸ್ವಲ್ಪ ಒತ್ತಡ ಆಗಿ ಏನೋ ಸತ್ತೋಗ್ಬೋದು, ನಾಟಿ ಕೋಳಿ ಸಾಯೋದೇ ಇಲ್ಲ.
ಹ್ಞೂ. ಸತ್ತೋಗ್ತವೆ. ಹ್ಞೂ.
ಎಲ್ಲಿ ದೇವನಹಳ್ಳಿನಿಂದನೇ ತಂದಿರೋದು ಇವರು.
ಹ್ಞೂ.
ತಂದು ಇಲ್ಲಿ ಬಲಿ ಕೊಡಬೇಕು ಅಂತಂತಾನೆ ಅಮ್ಮ ಏನು ಮಾಡೈತೆ, ಇದಕ್ಕೆ ಬಲಿ ಕೊಟ್ಬಿಟ್ಟದೆ, ಏ ನೀನೇ ತಗೊಂಬಿಡು ಅಂತೇಳಿ.
ಹ್ಞೂ. ಹ್ಞೂ.
ಅದು ಎಬ್ಬರಿಸ್ತೀವಿ, ಇದೇ ಆತ ಇಲ್ಲ, ತಗೊಂತ ಇಲ್ಲ.
ತಗೊತಾ ಇಲ್ಲ, ಅಮ್ಮಕ್ಕೆ ಬಲಿ ಕೊಡೋಕ್ಕೆ ಸಿಗ್ತಾ ಇಲ್ಲ.
ಇಲ್ಲ ಅಮ್ಮ ಏನು ಮಾಡಿಬಿಟ್ಟದೆ, ಅಮ್ಮ ನೀನು ನನಗೆ ಕೊಡೋದು ಬೇಡ ನೀನೇ ತಗೊಂಬಿಡು ಅಂತೇಳಿ ಅದ್ರಕ್ಕೆ ಬಲಿ ಕೊಟ್ಟು ಶಾಂತಿ ಮಾಡಿ ತುಳ್ಕೊಂಡೈತೆ ಅಲ್ಲಿ.
ಹಾಂ,
ಅದು ನೋಡ್ರಿ, ಕಮ್ಯುನಿಕೇಷನ್ ಎಷ್ಟು ಚೆನ್ನಾಗಿ ನಡೀತದೆ ಅನ್ನೋದಕ್ಕೆ ನಾವು ಅರ್ಥ ಮಾಡ್ಕೊಂಬೇಕಿಲ್ಲಿ. ದೈವಶಕ್ತಿನೇ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಗೊತ್ತಾಗೋದು. ನಮ್ಮ ಪ್ರತಿಯೊಂದು ಇಂಚಿಂಚು ಗೊತ್ತಾಗ್ತದೆ ಇಲ್ಲಿ. ಸುಮ್ಮನೆ ಇಲ್ಲಾಂದರೆ ದೈವ ಇಲ್ಲ, ಏನೂ ಇಲ್ಲ, ಇವೆಲ್ಲ ಇದಲ್ಲ. ಯಾಕಂದರೆ ಕೆಲವ್ರು ತಿಳ್ಕೊಂಡ್ರೆ ನಮಗೊಂದು ಇಂಚು ಈಗ ಏನು ಒಂದು ಸೆಕೆಂಡ್ದು ಗೊತ್ತಾಗ್ತಾ ಇರ್ತದೆ ಇಲ್ಲಿ. ಲಾಸ್ಟ್ಗೆ ಅಮ್ಮ ಏನು ಮಾಡೈತೆ, ಇನ್ನು ಇಲ್ಲಿ ಬಿಟ್ಟರೆ ಇವ್ನು ತುಳ್ದಾಗ್ತದೆ ಅಂತೇಳಿ ಇದ್ರ ಕೊಟ್ಬಿಟ್ಟು ಹೊಟ್ಟೆ ತುಂಬಿಸ್ಬಿಟ್ಟು ತುಳ್ಕೊಂಬಿಟ್ಟದೆ. ಈಗ ನಮ್ಗೆ ಹೊಟ್ಟೆ ಊಟಕ್ಕೆ ಹಾಕಿದ್ರೆ ಏನು ಮಾಡ್ತೀವಿ?
ಅಷ್ಟೇ, ಸೈಲೆಂಟ್ ಆಗಿರ್ತೀವಿ, ಕಿರ್ಚಾಡಲ್ಲ.
ನಿದ್ದೆ ಬರ್ತೈತಪ್ಪ ಅಲ್ಲ. ಅಂದರೆ ಹೊಟ್ಟೆ ಊಟಕ್ಕೆ ಕೊಟ್ಬಿಟ್ಟು ಸೈಲೆಂಟಾಗಿ ತುಳಿದು ಬಿಡ್ತು. ಆ ಅಮ್ಮ ಏನು ಮಾಡ್ತು, ನಾವು ಯಾವ ತಾಯಿಕ್ಕೂ ಬಲಿ ಕೊಡ್ಬೇಕಂತ ಮಾಡ್ಕೊಂಡಿದ್ದೀವೋ ಅದು ಇದ್ರ ಕೊಡ್ತು.
ಹ್ಞೂ.
ಇದ್ರ ಕೊಡಬೇಕಾಗಿರೋದು ಅಮ್ಮ ತಗಂತಲ್ಲಿ.
ಹಾಂ, ಎರಡು ತಗೊಂಬಂದಿದ್ದಿದ್ದು ನೀವು?
4 ತರಿಸಿದ್ದು, ಒಂದೆರಡು ಆಗಲ್ಲ ಇವಕ್ಕೆ.
ನಾಲ್ಕಾ? ಹ್ಞೂ
ಆಮೇಲೆ ಅಮ್ಮಗೆ ಬಲಿ ಕೊಟ್ಟವಾ. ಆಮೇಲೆ ಅಲ್ಲಿ ಆಚೆಗಡೆಗೆ ಹೋದ್ವಿ, ಇದನ್ನೆಲ್ಲ ಮಾಡಿ ಇದು ಮಾಡ್ಕೊಂಡು ಆಮೇಲೆ ಇವಾಗ ಎಲ್ಲ ಕೇಳೋದನ್ನು ಪರವಾಗಿಲ್ಲ ಅಣ್ಣ ಅಂತು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಆಚೆಗಡೆ ಎಲ್ಲ ಕರ್ಕೊಂಡೋಗಿ ಇದು ಮಾಡಿ ಆಮೇಲೆ ಎಲ್ಲ ಮಂಡ್ಲಗಳು ಹಾಕಿ ಅಲ್ಲೆಲ್ಲ ಏನೇನು ಪೂಜೆ ಮಾಡಬೇಕು ಅಲ್ಲೆಲ್ಲ ತೋರಿಸಿದಿರ್ತೀವಿ, ಲೈವಲ್ಲಿ ಐತೆ ಅದು.
ಹ್ಞೂ
ಆಮೇಲೆ ಏನಾಗೋಯ್ತು, ಲಾಸ್ಟ್ಗೆ ಈ ಬಲಿ ಕೊಟ್ಟು ಆಮೇಲೆ ನಾವು ಒಂದು ಮಂತ್ರ ಹಾಕ್ತೀವಿ.
ಹ್ಞೂ
ಅಂದರೆ ದೇವ್ರನ್ನೆಲ್ಲ ಪ್ರಮಾಣ ಮಾಡಿ ನೀರು ಅಂದರೆ ಈಗ ನೋಡ್ರಿ, ಈ ಒಂದು ದೈವಶಕ್ತಿ ಐತೆ ಅನ್ನೋದಕ್ಕೆ ಇದು ಕಾರಣ.
ಹ್ಞೂ
ನಾವು ಏನು ಗಂಗೆನ ತಗೊಂತೀವಿ ನೀರು ಒಂದು ಬಾಟ್ಲಲ್ಲಿ, ನೋಡ್ರಿ ಅದು ಏನು ಹೇಳ್ತೈತೆ, ನಾನು ಮಂತ್ರಿಸ್ಬಿಟ್ಟು ಒಂದು ಶಿವಂದು ಒಂದು ಮಂತ್ರ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಮಂತ್ರ ಕೊಟ್ಬಿಟ್ಟು ಕುಡಿ ಅಂತಂದರೆ ನಮ್ಮ ಅಸ್ಟೆಂಟ್ ಕೇಳ್ತೈತೆ, ಕುಡಿ ನೀರೇ ತಾನೇ ಅಂದರೆ, ಏ ಅದು ನೀರಲ್ಲ, ಅದು ಕಾರ್ಕೋಟಕ ವಿಷ ಕೊಟ್ಟಿರೋದು ಅವನು, ನೀನು ಬೇರೆ ನೀರು ಅಂತೀಯ, ನನಗೆ ಗೊತ್ತಿಲ್ಲ ಅದ್ರದ್ದು ಅಂತ ಕೇಳ್ತೈತೆ ಅದು.
ಹ್ಞೂ.
ಆ ನೀರು ಕುಡಿದ್ರೆ ನಾನು ಇಲ್ಲಿರಲ್ಲ, ಇನ್ನು ಬಿಟ್ಟೋಗ್ಬೇಕು, ನಿನಗೆ ಗೊತ್ತಾ ಅದು ಅಂತ ನಮ್ಮ ಅಸ್ಟೆಂಟ್ಗೆ ಪ್ರಶ್ನೆ ಆಗ್ತೈತೆ ಅದು.
ಓಕೆ.
ಏ ಏನು ಸ್ವಾಮಿ ಬೇರೆ ನೀರೇ ಕೊಟ್ಟಿರೋದು, ನೀನು ನೀರದು, ನೀರಲ್ಲ ಅದು, ಕಾರ್ಕೋಟಕ ವಿಷ.
ಹಾಂ. ಹ್ಞೂ
ನಾನು ಇದು ವಿಷ ಕುಡಿಬೇಕಂದ್ರೆ ನೀನು ನನಗೆ ಮಾತು ಕೊಡಬೇಕು ಅಂತು.
ಹ್ಞೂ
ಆವಾಗ ಏನು ಮಾತು ಏನು ಅಂತೆಲ್ಲ ತಗೊಂಡಾಗ ಆವಾಗ ಯಾರು ಮಾಡಿಸಿದ್ದು ಏನು ಎಲ್ಲ ಬಂದು ಹೇಳಿ, ಈ ಥರ ಅದು ಮಲೆನಾಡ ಕಡೆ ಒಂದು ಕಲ್ಲು ಸಿಗ್ತೈತೆ, ಆ ಕಲ್ಲೆಲ್ಲ ಸಿಕ್ಕಿ ಇದು ಮಾಡಿ ಆವಾಗ ಇದು ಕೋಣ ಬಲಿ ಕೊಟ್ಟು, ಆವಾಗ ಕೋಣ ಬಲಿ ಕೊಟ್ಟಾದಮೇಲೆ ಅದ್ರದ್ದು ಮುಂಗಾಲು ಕಟ್ ಮಾಡಿ ಅದ್ರ ಬಾಯಿಗೆ ಕೊಟ್ಟಿದ್ರಂತೆ.
ಹ್ಞೂ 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 ಹ್ಞೂ.
ಅಲ್ಲಿ ಬಾಯಿಗೆ ಕೊಟ್ಟು ಈ ಥರ ಈ ಥರ ಇಂತಿಂಥವರೇ ಮಾಡಿಸಿ ಇಂಥವ್ರು ಮಾಡಿಸ್ದನ್ನು ಬಲಿ ತಗೊಂಡೈತಿದು, ಮಾಡಿಸಿರೋನ್ನು ಬಲಿ ತಗೊಂಡೈತಿ.
ಓಹೋ, ಓಕೆ. ಹ್ಞೂ ಹ್ಞೂ. ಇಬ್ಬರನ್ನು ತೊಗೊಂಬಿಟ್ಟೈತೆ.
ಆಗ 13 ಜನ ಅಲ್ಲ ಬಲಿ ಬೇಕಲ್ಲ ಈಗ.
ಓಕೆ. ಹ್ಞೂ
ಈಗ ಇವ್ರದ್ದು ಇವ್ರ ಫ್ಯಾಮಿಲಿಗೂ ಒಂದಷ್ಟು ಜನ ತಗೊಂಡಿತ್ತು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಮಾಡಿಸಿದ್ರಲ್ಲ ಅವ್ರ ಕುಟುಂಬ ನೋಡ್ರಿ, ಇದು ಅದಕ್ಕೆ ಹೇಳೋದು, ಒಂದು ನಾವು ಒಳ್ಳೆತನಕ್ಕೆ ಹೋದರೆ ಒಳ್ಳೆತನ, ಯಾವಾಗ ಕೆಟ್ಟತನಕ್ಕೆ ಹೋದಾಗ ಏನು ಅವು ಉಲ್ಟಾ ಆದಾಗ ಅವ್ರನ್ನೇ ಬಲಿ ತಗೊಂತೈತಿ.
ಹ್ಞೂ ಹ್ಞೂ
ಆಮೇಲೆ ಅವ್ರನ್ನೂ ಬಲಿ ತಗೊಂಡು ಈಗ ಅಲ್ಲಿ ಇದ್ರಕ್ಕೆ ಶಕ್ತಿ ಕೊಡೋನಿಲ್ಲಲ್ಲ.
ಹ್ಞೂ. ಹೌದು.
ಈಗೇನಾಯಿತು, ಎಲ್ಲೋ ಒಂದು ಕಡೆ ಅದನ್ನು ಬಿಡುಗಡೆ ಆಗಬೇಕು. ಇಲ್ಲಿ ಬಂದು ಶರಣಾಗಿ ಲಾಸ್ಟ್ಗೆ ಅದನ್ನು ನೀವು ನಂಬ್ತೀರೋ ಬಿಡ್ತೀರೋ, ನನ್ನ ಲೈಫಲ್ಲಿ ಇದಕ್ಕೆ ಎದುರಿದ್ದು ಅಂತ ನಾನು ಹೇಳ್ದ್ನಲ್ಲ, ಅದ್ರ ಕೋಳಿ ಇದು ನಾವೇನು ಮಾಡ್ತೀವಿ, ಬಲಿ ಕಟ್ ಮಾಡಬೇಕಾದ್ರೆ ಅದಿನ್ನೂ ಕಟ್ ಮಾಡ್ತಾ ಇದ್ದಂಗೆ ಎಳೆದು ಅದನ್ನೇ ಕುಡ್ಕೊಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಅದ್ರದ್ದು. ಆಮೇಲೆ ಲಾಸ್ಟ್ಗೆ ಏನು ನೀನು ಕಟ್ ಮಾಡೋದು, ನಾನು ಕಟ್ ಮಾಡಬಾರ್ದು ಅಂತೇಳಿ ಮತ್ತೆ ಅದನ್ನು ತಗೊಂಡು ಅದನ್ನೇ ಇದು ಮಾಡಿ, ಆಮೇಲೆ ಅದು ಏನು ಹೇಳ್ತಂತಂದರೆ, ಇದ್ರ ನಾನೇನು ಬಲಿ ತಗೊಂಡಿದ್ದೀನಿ, ಇದು ಎಲ್ಲಿ ಊತಾಕೋದಾಗಲಿ ಬಿಸಾಕೋದಾಗಲಿ ನಾಯಿಲ್ಕೋ ನನ್ನ ಶಕ್ತಿ ಮತ್ತೆ ಜಾಸ್ತಿ ಆಗ್ತದೆ.
ಹ್ಞೂ.
ಇದು ನೋಡ್ರಿ, ಹಿಂದೆ ಕಾಲದಲ್ಲಿ ರಕ್ತ ಬೀಜಗಳ್ದು ಹೆಂಗೆ ಬರ್ತೈತೆ ಅದು, ಆ ಥರ ಇದ್ರದ್ದು ನನ್ನ ಪವರು.
ರಕ್ತ ಬೀಜಾಸುರ. ಹಾಂ.
ಈಗ ಯಾಕಂದರೆ ಇಷ್ಟು ಜನದ ಬಲಿ ತಗೊಂಡು ತಗೊಂಡು ನಾನು ಕೂತ್ಬಿಟ್ಟಿದ್ದೀನಿ ಸರಿಯಾಗಿ ದೈತಾಕಾರದವಾಗಿ ರಕ್ತ ಬೀಜ ಥರ.
ಹ್ಞೂ
ಮತ್ತೆ ನಿನ್ನ ನಾಯಿಗಳು ಇಲ್ಲ ಊತಾಕಿದ್ರೆ ಮತ್ತೆ ನಾನು ಸೃಷ್ಟಿ ಮಾಡಿ ಮತ್ತೆ ರಿಟರ್ನ್ ಹೋಗ್ತೀನಿ ಅಂತೇಳಿ, ನೀನು ಇವಾಗ ಓದನ್ನು ಸುಟ್ಟಾಕು.
ಹ್ಞೂ ಹ್ಞೂ.
ಅದು ಏನು ಅದು ಹೇಳೋ ಇದಕ್ಕೆ ನಮಗೆ ಇಲ್ಲಿ ಮೈ ಕೈ ನಡ್ಕ ಅಲ್ಲ, ಅಲ್ಲಿ ಏನಿಲ್ಲ, ಅಲ್ಲಿ ಬೈಲಲ್ಲಿ ಏನು ಇವಾಗ ಏಕಾಏಕಿ ಸುಡಬೇಕು ಅಂತಂದರೆ ಬೆಂಕಿಲ್ಲ, ಏನಿಲ್ಲ, ಅರೇಂಜ್ ಮಾಡ್ಬೇಕಂದ್ರೆ ನಾವು ಹೆಂಗನಾಗಲಿ ಅಂದ್ಬಿಟ್ಟು ಪಕ್ಕದಲ್ಲಿ ಸ್ವಲ್ಪ ಸೌದೆ ಇತ್ತು ಆವಾಗ, ಅಲ್ಲಿ ಮುಳ್ಳುಗಳು ಬೇರೆ ಅಲ್ಲಿ ಇದರಲ್ಲಿ, ಆವಾಗ ಎತ್ಕೊಂಬಂದು ಹಾಕಿ ಅದನ್ನು ಎಲ್ಲ ಮುಗ್ಸೋದು ಹೆಂಗೆ ಹೆಂಗೆ ಕೊಡ್ಬೇಕು ಎಲ್ಲ ಕೊಟ್ಟು ಇದಾಯ್ತು.
ಹಂಗೆ ಹೇಳ್ತಾ ಇದೆ. ಹ್ಞೂ. ಅರೇಂಜ್ ಮಾಡಬೇಕು. ಹ್ಞೂ ಹ್ಞೂ
ಲಾಸ್ಟ್ಗೆ ಯಾರೂ ಸೈಡಿಗೆ ಇರಬಾರ್ದು ಅಂತೇಳಿ ಸೈಡಿಗೆ ಕಳಿಸಿ ಅದೇ ಹೋಗಿ ಒಂದು ಇದಾಯಿತು.
ಹ್ಞೂ ಹ್ಞೂ ಹ್ಞೂ
ಈ ಥರ ಅದು ಬಿಡಿಸ್ಬೇಕಾದ್ರೆ ತುಂಬ ಒಂದು ಕಠಿಣವಾದ ಕಠಿಣ ಅದು. ಅಂದರೆ ಬಿಡಿಸಿದ್ವಲ್ಲ, ಅದೇ ಒಂದು ಪುಣ್ಯ ಅನ್ಕೊಬೇಕು ಅಷ್ಟೆ.
ಹ್ಞೂ
ಅಂದರೆ ಒಂದು ತಾಯಿ ಶಕ್ತಿ ಮೇಲೆ ಇದು ಮಾಡಿದ್ದು.
ಹ್ಞೂ
ಅದಕ್ಕೆ ಹೇಳೋದು, ಕೆಲವು ನಾವೇನು ಮಾಡ್ತೀವಿ ಅಂತಂದರೆ ಭೂತಗಳು ಪ್ರೇತಗಳಿಗೆ ಇದ್ದಾಗ ಕೆಲವು ನೀರು ಮಂತ್ರಿಸ್ಕೊಡ್ತೀವಿ, ನೀರಿಗೆ ಸ್ವಲ್ಪ ಈ ಬುತ್ತಿ ಹಾಕ್ತೀವಿ.
ಹ್ಞೂ ಹ್ಞೂ
ಆ ಮಂತ್ರಿಸಿ ಆ ನೀರು ಕುಡ್ದಾಗ ಏನಾಗ್ತದೆ, ಅದ್ರ ಒಳಗಡೆ ಬೆಂಕಿಕ್ದಂಗೆ ಆಗ್ತದೆ, ಅದು ಇರೋಕ್ಕಾಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರು ನಮ್ಮ ಅಸ್ಟೆಂಟ್ ಕೇಳಿದ್ದು ಏನು ಹೇಳ್ತದೆ, ಅವನು ಬರೀ ನೀರು ನಿನಗೆ ಗೊತ್ತಿಲ್ಲ, ಅದು ಕಾರ್ಕೋಟಕ ವಿಷ ಕೊಡ್ತಾ ಇರೋದು ಅವನು, ನಾನು ಕುಡಿದ್ರೆ ಇನ್ನು ಹೋಗ್ಬಿಡ್ತೀನಿ, ಅದು ನನಗೂ ಅದು ಕುಡಿಯೋಕ್ಕಿಂತ ಮುಂಚೆ ನನಗೆ ಮಾತು ತಗೊಬೇಕು ಅಂತ ಹೇಳ್ತು.
ಹ್ಞೂ ಹ್ಞೂ
ಅದ್ರಿಗೆ ಈ ಥರ ಆಯಿತು, ನನಗೀಗ ಈ ಜನ್ಮದಾಗ ಮುಕ್ತಿ ಕೊಡು ಅಂತೇಳಿ ಅದ್ರಿಗೆ ಹೆಂಗೆ ಹೆಂಗೆ ಬೇಕೋ ಕಳಿಸಿ, ತುಂಬ ತುಂಬ ಶ್ರಮ, ತುಂಬ ಕಷ್ಟ ಇವು
ಹ್ಞೂ. ಸೊ ಅದು ಹೇಳಿದ್ದನ್ನೆಲ್ಲ ಮಾಡಿ ಕಳಿಸಿದ್ರು.
ಎಲ್ಲ ಮಾಡಿಸಿ ಕ್ಲಿಯರ್ ಮಾಡಿ. ಅದು ಮ್ಯಾಕ್ಸಿಮಮ್ಮು 2 ಗಂಟೆಗೆ ಹೋಗಿದ್ದು, 5, 5, 5:30, 6 ಗಂಟೆ ಆಯ್ತಪ್ಪ.
ಹ್ಞೂ
ಸುಸ್ತಾಗೋಯ್ತು ನಮಗಂತೂ. ಇವತ್ತು ತುಂಬ ಚೆನ್ನಾಗಿದ್ದಾರೆ ಅವರು, ಒಂದು ಗೌರ್ಮೆಂಟ್ ಎಂಪ್ಲಾಯಿ.
ಹ್ಞೂ
ಆಮೇಲೆ ಅದನ್ನು ಇದೆಲ್ಲ ಓಡಾಡಿತ್ತಲ್ಲ, ಅಂದರೆ ಇದ್ರದ್ದು ಯಾವ ಜಾಗದಲ್ಲಿ ಅವ್ರ ಮನೆ ಮತ್ತು ಅವ್ರ ಜಾಗಕ್ಕೆಲ್ಲನೂ ಮತ್ತೆ ಆಲ್ರೆಡಿ ನಾವು ಹೋಗಿ ಮೊದಲೇ ಅವ್ರ ಮನೆಗೆ ಅವ್ರ ಜಾಗಕ್ಕೆಲ್ಲ ಹೋಗಿ ಅದೇನೇನು ಶುದ್ಧಿ ಮಾಡಬೇಕು ಮಾಡಿದ್ವಿ.
ಹ್ಞೂ
ಆದರೆ ಇಲ್ಲಿ ನಾನು ಹೋದೆ, ಈಗ ಮತ್ತೆ ಒಂದು ಸರಿ ಮಾಡು, ಶುದ್ಧಿ ಮಾಡಿ ಇವ್ರ ಮನೆಗೆ ಸೇಫ್ಟಿ ಮಾಡು, ಚಕ್ರಸ್ಥಾಪನೆ ಎಲ್ಲ ಮಾಡು ಅಂತೇಳಿ ಆಮೇಲೆ ಮಾಡಿಕೊಟ್ಮೇಲೆ ಈಗ ಚೆನ್ನಾಗವ್ರೆ, ಏನು ತೊಂದರೆ ಇಲ್ಲ.
ಹ್ಞೂ.
ಇದು ಈ ಥರ ಇದು ತುಂಬ ಡಿಫ್ರೆಂಟು, ತುಂಬ ಡೇಂಜರ್ ಇದು
ಸೊ ತುಂಬ ಡಿಫ್ರೆಂಟ್ ಐತೆ. ಸೊ ಇದು ಚೌಡಿನ.
choudi ಪ್ರಯೋಗ ಅದು.
ಸೊ ತುಂಬ ಇದು ಚೌಡಿಗಿಂತ ಅತಿ ಸ್ಟ್ರಾಂಗ್ ಆಗಿರೋ ಒಂದು ಶಕ್ತಿ, ತುಂಬ ಡೇಂಜರ್ ಆಗಿರೋ ಒಂದು ಶಕ್ತಿ.
ಹೌದು,
ಇದೊಂದು ಕಾಟ ಕೊಟ್ಟಿತ್ತು ಒಂದು ಫ್ಯಾಮಿಲಿಗೆ. ಅವರು ಸರಿ ಮಾಡ್ಕೊಂಡಿದ್ದಾರೆ raghavendra ಅವ್ರ ಹತ್ರ ಅಂದರೆ ಗ್ರೇಟ್. ಯಾಕಂದರೆ ಇದಕ್ಕೆ ಮೊದಲು 6 ದೇವಸ್ಥಾನಗಳನ್ನ ಅದು ಹೋಗಿದ್ದ ಕಡೆ ಎಲ್ಲ ಮುಚ್ಚಿದೆ.
ಹಾಳು ಮಾಡಿತ್ತು.
ಅದು ಎಲ್ಲೆಲ್ಲಿ ಹೋಗಿದೆ ಅಲ್ಲಿ ಸ್ಟ್ರಾಂಗ್ ಇಲ್ಲ ಅಂದರೆ ಇದು ಅದನ್ನು ತುಳಿತಾ ಇತ್ತು.
ಆಯ್ತು, ತುಳಿಯೋದ್ರೆ ಆ ಶಕ್ತಿನ ಮತ್ತೆ ಇದು ತಗೊಂಬಿಡೋದು.
ಆ ಥರ ಆಗಿದ್ದು ಡ್ಯಾಮೇಜು.
ಇದಕ್ಕೆ ಇಲ್ಲಿ ಮುಕ್ತಿ ಸಿಕ್ಕಿದ್ರಿಂದ ಇಲ್ಲಿ ಸೇಫ್.
ಹೌದು.
ಇಲ್ಲಾಂದ್ರೆ ಇಲ್ಲಿ ಫೇಲ್ಯೂರ್ ಆಗಿದ್ರೆ ಇಲ್ಲಿ ಅದೇ ಸ್ಟ್ರಾಂಗ್ ಆಗಿ
ಅದೇ ಸ್ಟ್ರಾಂಗ್ ಆಗ್ಬಿಡೋದು ಅದು.
ಸೊ ಈ ಥರ ತುಂಬ ಕೇರ್ಫುಲ್ಲಾಗಿ, ಮತ್ತು ಇದೆಲ್ಲನೂ ಅಕಸ್ಮಾತಾಗಿ ಗೊತ್ತಾಗದೆ ಬಂದ್ಬಿಡ್ತಾವೆ ಕೇಸುಗಳು. ಬಟ್ ಅಲ್ಲಿ ಕೂಡ ಯಾಮಾರ್ದಿರ ನಾವು ಎಚ್ಚರಿಕೆ ತಗೊಂಡೆ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಸ್ವಲ್ಪ ಯಾಮಾರಿದ್ರೂ ಕೂಡ ಡೇಂಜರ್ ಐತೆ. ಸೊ ಈ ವಿಚಾರ ಡೈರೆಕ್ಟಾಗಿ ನಿಮ್ಮ ಜೊತೆ ಮಾತಾಡಿದ್ದೀವಿ, ಕೆಲವೊಂದಷ್ಟು ವಿಡಿಯೋಗಳನ್ನ ತೋರಿಸಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ raghavendra ಅವ್ರ ಜೊತೆ. ಎಪಿಸೋಡ್ ನೋಡ್ತಾ.
ನಮಸ್ಕಾರ.
ನಮಸ್ಕಾರ.